Pratidina Devara Vaakya.
ಕೊರಿಂಥದವರಿಗೆ ಬರೆದಂಥ ಎರಡನೆಯ ಪತ್ರಿಕೆ 5ನೇ ಅಧ್ಯಾಯ 7ನೇ ವಾಕ್ಯ, ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿಯೇ ನಡೆಯುತ್ತೇವಾದ್ದರಿಂದ ದೇಹದಲ್ಲಿ ವಾಸಿಸುವವರೆಗೂ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆಂಬುದನ್ನು ಬಲ್ಲೆವು. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ಕ್ರಿಸ್ತನವರಾಗಿ ನಂಬಿಕೆಯಿಂದ ಹೇಗೆ ನಡೆಯಬೇಕು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿಯೇ ನಡೆಯುತ್ತೇವಾದ್ದರಿಂದ ದೇಹದಲ್ಲಿ ವಾಸಿಸುವವರೆಗೂ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆಂಬುದನ್ನು ಬಲ್ಲೆವು ಎಂಬುದಾಗಿ. ಅಂದರೆ ನಾವೊಂದು ಪ್ರವಾಸದಲ್ಲಿ ಇದ್ದೇವೆ, ಆ ಪ್ರವಾಸದಲ್ಲಿ ನಾವು ನಡೆಯುತ್ತಾ ಇರುವಂಥದ್ದು ನೋಡುವವರಾಗಿ ಅಲ್ಲ, ಬದಲಾಗಿ ನಂಬುವವರಾಗಿ. ಹಾಗೆ ನಮ್ಮ ಪ್ರವಾಸವು ಕ್ರಿಸ್ತನ ಬಳಿಗೆ, ಕ್ರಿಸ್ತನ ಹತ್ತಿರಕ್ಕೆ ಮುಂದುವರಿಯುತ್ತಾ ಇದೆ ಎಂಬುದಾಗಿ. ಹಾಗಾದರೆ ನಾವು ನಂಬಿಕೆಯಿಂದ ನಡೆಯುವಾಗಲೇ ನಮ್ಮ ಪ್ರವಾಸದಲ್ಲಿ ನಾವು ಕ್ರಿಸ್ತನ ಬಳಿಗೆ ಹೋಗುವುದಕ್ಕೆ ಸಾಧ್ಯ. ಎಲ್ಲಿಯೂ ಕೂಡ ಎಡವದೆ ಮುಳುಗದೆ ನಮ್ಮ ಓಟವನ್ನ ಕ್ರಿಸ್ತನಲ್ಲಿ ಮುಗಿಸುವುದಕ್ಕೆ ಸಾಧ್ಯ. ನಂಬಿಕೆ ಇಲ್ಲದವರು ಕ್ರಿಸ್ತನ ಬಳಿಗೆ ಸೇರುವಂಥದ್ದು ಅಸಾಧ್ಯ. ಕಾರಣ, ಮೊದಲನೆಯದಾಗಿ ನಾವು ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ. ಎರಡನೆಯದಾಗಿ, ಲೋಕವನ್ನು ಜಯಿಸಿದಂಥ ನಂಬಿಕೆ ನಮ್ಮಲ್ಲಿ ಇಲ್ಲದೆ ಹೋದರೆ ಈ ಲೋಕವು ನಮ್ಮನ್ನು ಕೆಡಿಸಿ ಬಿಡುತ್ತದೆ, ಸೈತಾನ್ ನಮ್ಮನ್ನ ನುಂಗಿ ಬಿಡುತ್ತಾನೆ. ನಮ್ಮ ಪ್ರಯಾಣವನ್ನ ನಾವು ಸರಿಯಾದ ದಾರಿಯಲ್ಲಿ ಮುಂದುವರಿಸುವುದಕ್ಕೆ ಸಾಧ್ಯವಾಗದೆ ದಾರಿ ತಪ್ಪಿದವರಾಗಿ ಅಡ್ಡದಾರಿಯನ್ನ ಹಿಡಿದು ಕೊನೆಗೆ ನಾಶನದ ಮಾರ್ಗದಲ್ಲಿ ಮುಂದುವರಿಯುವವರಾಗಿ ಬದಲಾಗಿ ಬಿಡುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನಾವು ಈ ದೇಹದಲ್ಲಿ ವಾಸಿಸುವವರೆಗೂ ಕ್ರಿಸ್ತನಿಗೆ ದೂರದಲ್ಲಿದ್ದುಕೊಂಡು ಆತನ ಬಳಿಗೆ ಹೋಗುವಂತ ಪ್ರವಾಸದಲ್ಲಿ ಮುಂದುವರಿಯುತ್ತಾ ಇದ್ದೇವೆ. ಆ ರೀತಿಯಾಗಿ ಮುಂದುವರಿಯುವಾಗ ನಾವು ನೋಡುವವರಾಗಿ ಅಲ್ಲ, ನಂಬುವವರಾಗಿ ಜೀವಿಸಬೇಕು. ಯಾವುದರ ಮೇಲೆ ನಂಬಿಕೆ ಅಂದರೆ ಆತನ ವಾಕ್ಯದ ಮೇಲೆ ನಂಬಿಕೆ, ಆತನ ಆಜ್ಞೆಗಳ ಮೇಲೆ ನಂಬಿಕೆ, ಪರಿಶುದ್ಧಾತ್ಮನ ಮೇಲೆ ನಂಬಿಕೆ, ದೇವರ ಮೇಲೆ ಪೂರಾ ಭರವಸೆ ಉಳ್ಳವರಾಗಿ ನಾವು ನಡೆಯುವಾಗಲೇ ನಮ್ಮ ವಿಶ್ವಾಸ ಜೀವಿತದ ಪರಿಪೂರ್ಣತೆಯನ್ನು ಹೊಂದುವುದಕ್ಕೂ, ಕ್ರಿಸ್ತನಲ್ಲಿ ನಮ್ಮ ಓಟವನ್ನು ಮುಗಿಸುವುದಕ್ಕೂ, ಪರಲೋಕ ರಾಜ್ಯದಲ್ಲಿ ಯುಗ ಯುಗಾಂತರಗಳಲ್ಲಿಯೂ ಸಂತೋಷಿಸುವಂತಹ ಒಂದು ಭಾಗ್ಯವನ್ನ ಪಡೆದುಕೊಳ್ಳುವುದಕ್ಕೂ ಸಾಧ್ಯವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಿಮ್ಮ ನಂಬಿಕೆಯನ್ನು ಬಿಟ್ಟು ಬಿಡದೆ, ಕೆಲವೊಮ್ಮೆ ನಮಗೆ ಶೋಧನೆಗಳು ಬರಬಹುದು, ಕಷ್ಟಗಳು ಬರಬಹುದು, ಆದರೆ ಬಂಗಾರವನ್ನು ಪುಟ ಹಾಕುವ ಹಾಗೆ ದೇವರು ನಮ್ಮ ನಂಬಿಕೆಯನ್ನು ಕೂಡ ಪುಟ ಹಾಕಿ ಅದನ್ನು ಚೊಕ್ಕ ಬಂಗಾರದಂತೆ ಅಪರಂಜಿಯಂತೆ ಹೊರಗೆ ತೆಗೆಯುತ್ತಾರೆ ಎಂಬುದನ್ನು ತಿಳಿದು ಅಂತಹ ನಂಬಿಕೆಗೆ ಅತ್ಯುನ್ನತವಾದಂಥ ಶ್ರೇಷ್ಠವಾದಂಥ ಪ್ರತಿಫಲವು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಉಂಟೆಂಬುದನ್ನು ಅರಿತವರಾಗಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಾವು ದೇಹದಲ್ಲಿ ವಾಸವಾಗಿರುವವರೆಗೂ ಕರ್ತನಿಗೆ ದೂರವಾಗಿರುವ ಪ್ರವಾಸಿಗಳಾಗಿದ್ದೇವೆಂಬುದನ್ನು ಅರಿತವರಾಗಿ, ನೋಡುವವರಾಗಿ ಅಲ್ಲ ನಂಬುವವರಾಗಿ ಅಪ್ಪ ನಮ್ಮ ಪ್ರಯಾಣವನ್ನು ಮುಂದೆ ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಅಪನಂಬಿಕೆಗಳನ್ನು ಉಂಟು ಮಾಡಿ ನಂಬಿಕೆಯನ್ನು ಕೆಡಿಸುವಂತ ಸಂದೇಹದ ದುರಾತ್ಮಗಳು ತೊಲಗಲಿ ಎಂಬುದಾಗಿ ಅಪ್ಪಣೆ ಕೊಡುತ್ತಾ ಇದ್ದಾನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅಪ್ಪ ಪ್ರತಿಯೊಬ್ಬೊಬ್ಬರು ಕೂಡ ದೃಢತೆಯಿಂದಲೂ ಸ್ಥಿರತೆಯಿಂದಲೂ ಅಪ್ಪ ನಿನ್ನ ವಾಕ್ಯಗಳಿಗೆ ವಿಧೇಯರಾಗುವುದಕ್ಕೂ ಅಪ್ಪ ಅದನ್ನು ಅನುಸರಿಸಿ ನಡೆಯುವುದಕ್ಕೂ ಒಪ್ಪಿಸಿ ಮುಂದೆ ಸಾಗುವಂತ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಪ್ರತಿನಿತ್ಯವಪ್ಪ ವಿಧೇಯತೆಯನ್ನು ತೋರುವುದಕ್ಕೂ ನಿನ್ನ ಜೊತೆ ಅನ್ಯೋನ್ಯವಾಗಿ ನಡೆದುಕೊಳ್ಳುವುದಕ್ಕೂ ಸಹಾಯ ಮಾಡು. ವಿಶೇಷವಾದ ನಿನ್ನ ಪರಿಶುದ್ಧಾತ್ಮನ ಸಹಾಯವನ್ನ ಒಬ್ಬೊಬ್ಬರಿಗೂ ಅನುಗ್ರಹಿಸು ಕರ್ತನೆ. ತಡೆಗಳು ನೀಗಲಿ, ಆಶೀರ್ವಾದ ಬಾಗಿಲುಗಳು ತೆರೆಯಲ್ಪಡಲಿ, ಶ್ರೇಷ್ಠತೆಗಳು ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸುವಂತ ನಿನ್ನ ಕೃಪೆಗಾಗಿ ಪ್ರೀತಿಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.